ಬದಲಾದ ಸನ್ನಿವೇಶದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಕಲಿಕೆಗೆ ಹಲವು ಅವಕಾಶಗಳು ಲಭ್ಯವಿವೆ. ಹೊಸ ಕೋರ್ಸುಗಳ ಕಲಿಕೆಯತ್ತ ವಿದ್ಯಾರ್ಥಿಗಳು ಗಮನಹರಿಸಬೇಕು ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಸಲಹೆ ನೀಡಿದರು. ಶಿವಮೊಗ್ಗ ಜಿಲ್ಲೆ ಸಾಗರದಲ್ಲಿನ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ವೇದಿಕೆಯ ಸಮಾರೋಪ ಹಾಗೂ ಸಾಧಕ ವಿದ್ಯಾರ್ಥಿನಿಯರ ಪುರಸ್ಕರಿಸುವ ಕಾರ್ಯಕ್ರಮ ಉದ್ಘಾಟಿಸಿ ಗುರುವಾರ ಅವರು ಮಾತನಾಡಿದರು. ರಾಜ್ಯ ಸರ್ಕಾರ ಕೂಡ ಶಿಕ್ಷಣ ಕ್ಷೇತ್ರದ ಬೆಳವಣಿಗೆಗೆ ಒತ್ತು ನೀಡುತ್ತಿದೆ. ಪಾಲಕರ ನಿರೀಕ್ಷೆಯನ್ನು ನಿಜ ಮಾಡುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಶಕ್ತಿ ಮೀರಿ ಪ್ರಯತ್ನಿಸಬೇಕು ಎಂದು ಕಿವಿಮಾತು ಹೇಳಿದರು.
ಸಹ ನಿಮ್ಮ ಪರವಾಗಿ ಕೊಡ್ತೀನಿ ಅಂತ ಮಾತನ್ನ ಹೇಳಿ, ನೀವು ಮಾತ್ರ ಚೆನ್ನಾಗಿ ಓದಿ ನಮ್ಮ ಕಾಲೇಜಿಗೆ ಒಂದು ಸಣ್ಣ ಹೆಸರು ಕೊಡ್ರಿ ಸಾಕಷ್ಟು. ನಮ್ ನಮಗಿನ್ನೇನು ನಾವು ಕೇಳಲ್ಲ. ನಾವು ಕೇಳೋದೇನು, ನಮ್ಮ ಕಾಲೇಜಿಗೆ ನಿಮ್ಮ ಒಳ್ಳೆ ಓದು ಓದುವ ಮೂಲಕ ನಮ್ಮ ಕಾಲೇಜಿಗೆ ಹೆಸರು ತಂದು ಕೊಟ್ಟರೆ ಸಾಕು, ಮತ್ತೇನು ನಾವು ಕೇಳೋದಿಲ್ಲ. ನಿಮ್ಮೆಲ್ಲ ಸೌಕರ್ಯಗಳನ್ನು ಈಡೇರಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಮಾತನ್ನು ಹೇಳಿ ನನಗೆ ಇಷ್ಟೊತ್ತು.
ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲ ಅರುಣ್ ಕುಮಾರ್, ನಗರಸಭೆ ಸದಸ್ಯ ಗಣಪ ಮಂಡಗಳ್, ಪ್ರಮುಖರಾದ ರಾಮಕೃಷ್ಣ, ಮರಿಯಾಲಿಮಾ, ಅಬ್ದುಲ್, ಶ್ರೀಹರ್ಷ ಇದ್ದರು. Nine live news Sagara.